ಹಾಯ್, ಹಲೋ, ನಮಸ್ಕಾರ. ಫೈನಲಿ ನಮ್ಮ ಎದುರುಗಡೆ ಇದೆ ಬಜಾಜ್ N125. ಭಾಳ ಜನ ಭಾಳ ದಿವಸದಿಂದ ಕೇಳಿದ್ರಿ, ಬಟ್ ವಿಡಿಯೋ ಮಾಡೋಕೆ ಆಗಿರಲಿಲ್ಲ. ಸೊ ಇವತ್ತು ನಮ್ಮ ಎದುರುಗಡೆ ಇದೆ. ಅದ್ರಲ್ಲಿ ಏನೇನಿದೆ, ಏನೇನಿಲ್ಲ, ಮತ್ತೆ ಹಳ್ಳಿ ರೋಡಿಗೆ ನಡೆಯುತ್ತಾ, ಮತ್ತೆ ಗದ್ದೆ ಬಯಲಲ್ಲಿ ಗಿದ್ದೆ ಬಯಲಲ್ಲೆಲ್ಲ ಹೊಡಿಬೋದಾ, ಲೋಡ್ ಹೇರ್ಬೋದಾ, ಹುಲ್ಲುವರಿ ಹಾಕ್ಬೋದಾ, ಪ್ರತಿಯೊಂದು ಹೇಳ್ತೀನಿ ನಿಮಗೆ. ಯಾವ ಥರ ಇದೆ, ಏನಿದೆ, ಗ್ರೌಂಡ್ ಕ್ಲಿಯರೆನ್ಸ್ ಎಷ್ಟಿದೆ, ಇಂಜಿನ್ ಪವರಲ್ಲಿ ಏನಿದೆ, ಏನೇನು ಕೊಟ್ಟಿದ್ದಾರೆ, ಏನೇನಿಲ್ಲ, LED headlight ಅಲ್ವಾ, ಡಿಸ್ಪ್ಲೇ ಯಾವ ಥರ ಇದೆ, ಪ್ರತಿಯೊಂದು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಏನಿದೆ ಅದನ್ನು ಮಾತ್ರ ಹೇಳ್ತೀನಿ. ಅದಕ್ಕೆ ನನ್ನ ID name ನಾನು ನಾನೇ ಅಂತ ಇಟ್ಟಿದ್ದೀನಿ. ಸೊ ಫಸ್ಟ್ನೇದಾಗಿ ಫ್ರಂಟಿಂದ ನೋಡೋದಾದ್ರೆ LED headlight, halogen indicators, brake levers. ಬ್ರೇಕಲ್ಲಿ ಬಂದ್ಬಿಟ್ಟು ನಿಮಗೆ ಕಾಂಬಿ ಬ್ರೇಕ್ ಸಿಸ್ಟಮ್ ಅಂತ ಬರುತ್ತೆ. ಕಾಂಬಿ ಬ್ರೇಕ್ ಸಿಸ್ಟಮ್ ಅಂದ್ರೆ ಫ್ರಂಟ್ ಬ್ರೇಕ್ ಅಥವಾ ಬ್ಯಾಕ್ ಬ್ರೇಕ್ ಯಾವ್ದಾದ್ರು ಒಂದು ಬ್ರೇಕ್ ಅಪ್ಲೈ ಮಾಡಿದ್ರು ಎರಡು ಬ್ರೇಕು ಅಪ್ಲೈ ಆಗುತ್ತೆ. ಆ ಥರ ಸಿಸ್ಟಮ್ ಅದು, ಆ ಥರದ್ದು ಕೊಟ್ಟಿದ್ದಾರೆ. ಫ್ರಂಟಿಂದ ನೋಡೋದಾದ್ರೆ ಇಷ್ಟ ಆಯಿತು. ಫ್ರಂಟ್ ಟೈರ್ ಬಂದ್ಬಿಟ್ಟು 80 100 17, 80/100 17. Front disc ಸಿಗುತ್ತೆ ನಿಮಗೆ, ಬ್ಯಾಕ್ ಸೈಡ್ ಡ್ರಮ್ ಬ್ರೇಕ್ ಸಿಗುತ್ತೆ. ಸೈಡಿಂದ ನೋಡೋದಾದ್ರೆ ರಿಫ್ಲೆಕ್ಟರು ಮತ್ತೆ ಲೈಟ್ ನೋಡಿದ್ರೆ ಶಾರ್ಪ್ ಆಗಿ ಒಂಥರ ನೋಡ್ಲಿಕ್ಕೆ ಡ್ಯೂಕ್ ಹೆಡ್ಲೈಟ್ ಶೇಪ್ ಕೊಟ್ಟಿದ್ದಾರೆ. ಡ್ಯೂಕ್ ತರ ಅಷ್ಟು ಪ್ರಾಪರ್ ಆಗಿ ಕಾಣಿಸೋದಿಲ್ಲ, ಬಟ್ ಅದೇ ಶೇಪಲ್ಲೇ ಇದೆ. ಸೈಡ್ ಇಂದ ನೋಡೋದಾದ್ರೆ ಈ ತರ ಕಾಣಿಸುತ್ತೆ ನಿಮಗೆ. ನೋಡ್ತಾ ಇರಬಹುದು, 125 ಅಂತ ಹೇಳಿ ಬ್ಯಾಡ್ಜಿಂಗ್ ಮತ್ತೆ ಬಲ್ಕಿ ಟ್ಯಾಂಕ್ ಕೊಟ್ಟಿದ್ದಾರೆ. 125 ccಲಿ ಸಖತ್ ಪವರ್ಫುಲ್ ಆಗಿರೋದು, ಒಳ್ಳೆ ಟಾರ್ಕ್ ಮಿಷಿನ್ ಬೇಕು ಅಂದ್ರೆ ರೈಡರು ಮತ್ತೆ ಎಕ್ಸ್ಟ್ರೀಮ್ 125 ಜೊತೆ ಇದು ಸೇರ್ಕೊಳ್ಳುತ್ತೆ. ಎರಡಕ್ಕಿಂತನೂ ಸಖತ್ತಾಗಿ ಟಾಪ್ ಸ್ಪೀಡ್ ಅಲ್ಲಿ ಹೊಡೆಯುತ್ತೆ ಇದು. SP 125 top ಅಲ್ಲಿ ಇತ್ತು, ಬಟ್ ಇವಾಗ SP 125 beat ಮಾಡೋ ಕೆಪಾಬಿಲಿಟಿ ಎಲ್ಲ ಇದೆ ಇದಕ್ಕೆ. 125 cc engine, 12 horse power ಸಿಕ್ಕರೆ 11 NM torque ಸಿಗುತ್ತೆ ನಿಮಗೆ. ಇದರಲ್ಲಿ ಒಳ್ಳೆ ಟಾರ್ಕ್ ಮಷಿನ್ ಅನ್ಬೋದು, ಯಾಕಂದ್ರೆ R15 ಅಲ್ಲಿ 14.2 NM torque ಇದೆ. ಸೊ ಇದ್ರಲ್ಲಿ 11 NM ಕೊಡ್ತಾ ಇದ್ದಾರೆ. ಇಂಜಿನ್ ಬಗ್ಗೆ ನೋಡೋದಾದ್ರೆ ಈ ತರ ಇದೆ ನೋಡ್ರಿ. ಔಟ್ಲುಕ್ ಸಖತ್ತಾಗಿ ಕಾಣಿಸುತ್ತೆ. ಇದರಲ್ಲಿ ಸೆಲ್ಫ್ ಸ್ಟಾರ್ಟ್ ಜೊತೆ ಕಿಕ್ ಸ್ಟಾರ್ಟ್ ಕೊಟ್ಟಿದ್ದಾರೆ, ಮತ್ತೆ ಸೆಂಟರ್ ಸ್ಟ್ಯಾಂಡು ಮತ್ತೆ ಸೈಡ್ ಸ್ಟ್ಯಾಂಡು. ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ನೋಡ್ರಿ, ಗ್ರೌಂಡ್ ಕ್ಲಿಯರೆನ್ಸ್ ಅಂದ್ರೆ ನೆಲದಿಂದ ಇಂಜಿನ್ನಿಗಿರೋ, ಇಂಜಿನ್ ಅಂದ್ರೆ ಸೈಲೆನ್ಸರಿಗಿರೋ ಹೈಟ್, ಆ ಹೈಟ್ ಎಷ್ಟಿದೆ ಅಂದ್ರೆ 198 mm ಇದೆ. R15 ಅಲ್ಲಿ 170 mm ಇದೆ. ಸ್ಪ್ಲೆಂಡ್ರು ಮತ್ತೆ ಬಾಕಿದ್ರಲ್ಲೆಲ್ಲ ಬಂದ್ರೆ ಇನ್ನೂ ಕಡಿಮೆ ಇದೆ, 140, 150ಏನೋ ಇದೆ, ಇಲ್ಲ 160ಏನೋ ಇರ್ಬೇಕು ಮೋಸ್ಟ್ಲಿ. ಇದ್ರಲ್ಲಿ ಬಂದ್ಬಿಟ್ಟು 198 ಇದೆ. ಸೊ ಬೇಜಾನ್ ಆಯ್ತು, ಹತ್ತತ್ರ ಎಕ್ಸ್ಪಲ್ಸ್ ಹತ್ತತ್ರ ಆಗ್ಬಿಡ್ತು, ಆ ಥರ ಕೊಟ್ಟಿದ್ರೆ. ಲುಕ್ಕು ಸಹ ಆಫ್ ರೋಡಿಂಗ್ ಗಾಡಿ ಥರನೇ ಇದೆ. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಎರಡು ವೇರಿಯಂಟ್ ಬರುತ್ತೆ, ಒಂದು ಬ್ಲೂಟೂತ್ ವೇರಿಯಂಟ್ ಮತ್ತೆ ಒಂದು ಬೇಸಿಕ್ ವೇರಿಯಂಟ್ ಅಂತ ಹೇಳಿ. ಬ್ಲೂಟೂತ್ ವೇರಿಯಂಟ್ಗೆ ರೇಟ್ ಜಾಸ್ತಿ ಇದೆ, ಅದರಲ್ಲಿ ಏನು ಡಿಫ್ರೆನ್ಸ್ ಇಲ್ಲ, ಡಿಸ್ಪ್ಲೇ ಸ್ವಲ್ಪ ಡಿಫ್ರೆನ್ಸ್ ಇದೆ, ಏನು ಅನ್ನೋದು ಹೇಳ್ತೀನಿ. ಅದು ಬಿಟ್ಟರೆ ಬೇಸಿಕ್ ವೇರಿಯಂಟ್ ಅಲ್ಲಿ ಟೈರ್ ಸ್ವಲ್ಪ ಸೈಜು, ಅದರಲ್ಲಿ 110 ಬಂದ್ರೆ ಬ್ಯಾಕ್ ಸೈಡ್, ಇದರಲ್ಲಿ 100 ಬರುತ್ತೆ. ಸೊ 100 ಬರೋದ್ರಿಂದ ಸ್ವಲ್ಪ ಏನು ಅಂತ ಏನು ಚೇಂಜಸ್ ಆಗೋದಿಲ್ಲ. ಸ್ವಲ್ಪ ಲೀನ್ ಮಾಡೋದು ಅಂದ್ರೆ ಬೆಂಡ್ ಕ್ರಾಸ್ ಎಲ್ಲ ಮಾಡ್ತಿರಲ್ಲ, ನಾರ್ಮಲ್ ಆಗಿ ಮಾಡ್ಕೊಂಡ್ರೆ ಆಯ್ತು. ಅದರಲ್ಲೂ ಅಷ್ಟೇನು ಅಂತ ಪರಿ ಮಾಡ್ಲಿಕ್ಕೆ ಬರಲ್ಲ, ಇದ್ರಲ್ಲೂ ಸ್ವಲ್ಪ ಹುಷಾರಿಂದ ಮಾಡ್ಕೋಬೇಕು. ಮತ್ತೆ ನಿಮಗೆ ಮೈಲೇಜ್ ಜಾಸ್ತಿ ಸಿಗುತ್ತೆ ಬೇಸಿಕ್ ವೇರಿಯಂಟಲ್ಲಿ. ಸೊ ಟೈರ್ ಸೈಜ್ ಸಣ್ಣ ಇರೋದ್ರಿಂದ ಅಷ್ಟೇ, ಅದೊಂದು ಬೆನಿಫಿಟ್ ಸಿಗುತ್ತೆ. ಟ್ಯಾಂಕ್ ನೋಡೋದಿದ್ರೆ ಪಲ್ಸರ್ ಅಂತ 3D badging ಕೊಟ್ಟಿದ್ದಾರೆ, ಅದ್ರ ಜೊತೆ ಇಲ್ಲಿ ಅದ್ರದ್ದೇನೋ ಸ್ಟಿಕ್ಕರಿಂಗ್ ಕೊಟ್ಟಿದ್ದಾರೆ ಅಷ್ಟೇ. ಬಿಟ್ರೆ ಎನ್ ಅನ್ನೋ ಶೇಪಲ್ಲೋ ಏನೋ ಒಂದು ಶೇಪಲ್ಲಿ ಕೊಟ್ಟಿದ್ದಾರೆ. ಟ್ಯಾಂಕ್ ಮಾತ್ರ ಬಲ್ಕಿ ಆಗಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ ಮೇಲ್ಗಡೆಯಿಂದ ಹತ್ತತ್ರ MT ಸ್ವಲ್ಪ ಲೆಂತ್ ಬರುತ್ತೆ ಇದು.
ಸ್ವಲ್ಪ ಶಾರ್ಟ್ ಆಗಿದೆ. ಈ ಲೆಂತ್ ಐತಲ್ಲ, ಇದು ಶಾರ್ಟ್ ಆಗಿದೆ. ಇದೆಲ್ಲ ಸಖತ್ತಿದೆ. ಇದು ಒಂಥರ ಹೆಂಗೆ ಮಾಡಿದ್ದಾರೆ ಅಂದರೆ NS 200 ಟ್ಯಾಂಕ್ನ ಸ್ವಲ್ಪ ಕಟ್ ಮಾಡಿಬಿಟ್ಟಾರೆ ಅಷ್ಟೇ. ಇದೆಲ್ಲ ಸೇಮ್, ಇಲ್ಲೆಲ್ಲ ಸ್ವಲ್ಪ ವೀಕ್ ಮಾಡಿ ಇಲ್ಲಿ ಕಟ್ ಮಾಡಿದ್ದಾರೆ, ಆ ಥರ ಮಾಡಿದ್ದಾರೆ. ಮೇಲ್ಗಡೆಯಿಂದ ಕುಂತ್ರೆ ಸಖತ್ತಾಗಿ ಕಾಣಿಸುತ್ತೆ, ಒಳ್ಳೆ ದೊಡ್ಡ ಗಾಡಿ ಥರ ಫೀಲ್ ಆಗುತ್ತೆ. ಸೀಟ್ ಮಾತ್ರ ಹೆವಿ ಕಂಫರ್ಟಬಲ್ ಗುರು, ನೋಡ್ತಾ ಇರ್ಬೋದು ನೀವು. ಪುಸುಕ್ ಪುಸುಕ್ ಅಂತವೆ, ಸಾಮಾನಿಗೆ ಏನು ಹೊಡೆತ ಬೀಳಲ್ಲ, ಅಷ್ಟು ಹೈಟ್ ಕೊಟ್ಟಾರೆ. ಇಲ್ಲೊಬ್ನು ಇಲ್ಲೊಬ್ನು ಇಲ್ಲಿಬ್ರು, ನಾಲ್ಕು ಜನ ಆರಾಮ್ ಕುತ್ಕೊಂಡು ಹೋಗ್ಬೋದು ಇದ್ರಲ್ಲಿ. ಅಷ್ಟು ದೊಡ್ಡ ಇದೆ ಸೀಟು. ನೋಡ್ಲಿಕ್ಕೆ ಸ್ಪ್ಲಿಟ್ ಸೀಟ್ ಆಗಿರ್ಬೋದು, ಅಂದ್ರೆ ಕಟ್ ಸೀಟ್ ಆಗಿರ್ಬೋದು, ಬಟ್ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು ಇಬ್ರು. ಸೈಡಿಂದ ನೋಡಿದ್ರೆ ಹಿಂಗೆ ಇದರಲ್ಲಿ ಕಿಕ್ಕು ಕೊಟ್ಟಿದ್ದಾರೆ, double stand, single stand, single stand cut up sensor ಇದೆ. ಬ್ಯಾಕ್ ಸೈಡ್ ಫುಟ್ರೆಸ್ಟ್ ನೋಡಿದ್ರೆ ಈ ತರ ಕೊಟ್ಟಿದ್ದಾರೆ, ತೆಗಿಲಿಕ್ಕೆ ಹಾಕ್ಲಿಕ್ಕೆಲ್ಲ ಈಸಿ ಆಗಿದೆ. ರಬ್ಬರ್ ಗ್ರಿಪ್ಪರ್ಸ್ ಚೆನ್ನಾಗಿರುತ್ತೆ, ಹಿಂದ್ಗಡೆ ಕೂರೋರಿಗೆ ಮುಂದ್ಗಡೆ ಕೂರೋರಿಗೆ ಚೆನ್ನಾಗಿದೆ. ಹಿಂದ್ಗಡೆ ಒಂದು ಮೆಟಲ್ ಮಾಡಿದ್ರೆ ಚೆನ್ನಾಗಿತ್ತು. ಹಿಂದ್ಗಡೆ ಬಂದ್ಬಿಟ್ಟು ನಿಮ್ಗೆ ಮೋನೋ ಶಾಕ್ ಅಬ್ಸರ್ವರ್ ಸಿಕ್ಕರೆ, ಮುಂದ್ಗಡೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಣ್ಣದೇ ಇದೆ, ಬಟ್ ಸಣ್ಣದಿದ್ರು ಅದು ದೊಡ್ಡದಾಗಿ ಕಾಣೋ ತರ ಮಾಡಿದ್ದಾರೆ. ಇದು ಫೈಬರ್ ಇದೊಂದು ಕೊಟ್ಬಿಟ್ಟು ಸಖತ್ತಾಗಿ ಕಾಣಿಸುತ್ತೆ. ಅದಕ್ಕೆ ಗಾಡಿ ನೋಡ್ತಾ ಇರ್ಬೋದು ನೀವು, ಫ್ರಂಟ್ ಇಂದ ಈ ತರ ಕಾಣಿಸುತ್ತೆ. ಒಳ್ಳೆ ಆಫ್ ರೋಡಿಂಗ್ ಗಾಡಿ. ಹತ್ರ ಅಡ್ಡಿ ಅವರು ಕೊಟ್ಬಿಟ್ರೆ ಎಕ್ಸ್ಪಲ್ಸ್ ಏನೋ ಗುರು ಅನ್ನೋ ತರ ಆಗ್ಬಿಡ್ತಿತ್ತು, ಆ ತರ ಕೊಟ್ಟಿದ್ದಾರೆ. ಅಡ್ಡಿಲ್ಲ, ಚೆನ್ನಾಗಿದೆ. ಇಲ್ಲಿ ನಿಮ್ಗೆ N125 ಅಂತ ಸಿಗುತ್ತೆ. ಇದಂತೂ ಸೆಕ್ಸಿಯಾಗಿ ಕಾಣಿಸುತ್ತೆ ಗುರು, ದೂರದಿಂದ ನೋಡಿದ್ರೆ ಸೂಪರ್ ಆಗಿ ಕಾಣಿಸುತ್ತೆ. ಅದ್ ಬಿಟ್ರೆ ಇದು ಪಲ್ ಸಿಡಿಬಾರ್ದು ಅಂತೇಳಿ ಗಾರ್ಡು, ಹಿಂದ್ಗಡೆ ಟೈರ್ ಹಗ್ಗರ್ ಕೊಟ್ಟಿದ್ದಾರೆ. ಹಿಂದ್ಗಡೆ ಬ್ರೇಕಿಂಗ್ ಬಂದ್ಬಿಟ್ಟು ನಿಮ್ಗೆ ಡ್ರಮ್ ಬ್ರೇಕ್ ಹೇಳಿದ್ನಲ್ಲ, ಎರಡು ವೇರಿಯಂಟ್ ಅಲ್ಲೂ ಅಷ್ಟೇ, ನಿಮಗೆ ಬ್ಲೂಟೂತ್ ವೇರಿಯಂಟ್ ಅಲ್ಲೂ ಡ್ರಮ್ ಬ್ರೇಕೇ ಸಿಗುತ್ತೆ, ಬೇರೆ ಏನ್ ಸಿಗಲ್ಲ. ಟೈರ್ ಸೈಜ್ ಬಂದ್ಬಿಟ್ಟು ನೋಡಿ, ಇದ್ರದ್ದು 100 90 17 ಇದೆ. ಅದೇ ಬ್ಲೂಟೂತ್ ವೇರಿಯಂಟ್ ಅಲ್ಲಿ ಆದ್ರೆ 110 90 17 ಸಿಗುತ್ತೆ. ಬಜಾಜ್ ಅಲ್ಲಿ ನೀವು ಯಾವುದೇ ಗಾಡಿ ತಗೊಳ್ಳಿ, ಬ್ಯಾಕ್ ಲೈಟ್ ಮಾತ್ರ ಸೆಕ್ಸಿ ಆಗಿರುತ್ತೆ. ಸೊ ಅದೇ ತರ ಇದ್ರದ್ದು ಸೆಕ್ಸಿ ಆಗಿದೆ, ನೋಡ್ತಾ ಇರ್ಬೋದು ನೀವು. ಆ ಪಲ್ಸರಿಗೆ ಏನಿದೆ ಅದೇ ತರ ಕೊಟ್ಟಿದ್ದಾರೆ. ಆ ಕಡೆ ಒಂದು ಈ ಕಡೆ ಒಂದು ಸಖತ್ ಸೆಕ್ಸಿಯಾಗಿ ಕಾಣಿಸುತ್ತೆ. ಅದ್ರ ಜೊತೆ ಹೆಲೋಜಿನ್ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ, ನಂಬರ್ ಪ್ಲೇಟ್ ಹೋಲ್ಡರ್ ಇಲ್ಲಿ ಕೊಟ್ಟಿದ್ದಾರೆ. ನೀವೇನ್ ಮಡ್ಗಾಡ್ ತೆಗಿಬೇಕು ಅಂತ ಏನಿಲ್ಲ, ಬಜಾಜಲ್ಲಿ ಯಾವುದೇ ಗಾಡಿ ತಗೊಂಡ್ರು ಅಷ್ಟೇ ಮಡ್ಗಾಡ್ ತೆಗಿಬೇಕು ಅನ್ನೋ ಅವಶ್ಯಕತೆನೇ ಬರಲ್ಲ, ಅವ್ರು ಅಷ್ಟು ಚೆನ್ನಾಗಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಂಬರ್ ಪ್ಲೇಟ್ ಒಂದು ಹಾಕೋಬಿಟ್ರೆ ಸಾಕು, ಟೈರ್ ಹಗ್ಗರ್ ಒಂದು ಎತ್ತಾಕಿ ಸೂಪರ್ ಆಗಿ ಕಾಣಿಸುತ್ತೆ ಗಾಡಿ. ಹಿಂದ್ಗಡೆಯಿಂದ ನೋಡೋದಾದ್ರೆ ಇಷ್ಟು, ಲೆಫ್ಟ್ ಸೈಡ್ ನೋಡೋದಿದ್ರು ಅಷ್ಟೇ ಸೇಮ್ 125 ಅಂತ ಸ್ಟಿಕ್ಕರು, ಚೈನು, ಫುಟ್ರೆಸ್ಟು. ಇಲ್ಲಿ ಬಂದ್ರೆ ಗೇರ್ ಸಿಗುತ್ತೆ ನಿಮಗೆ. ಇದ್ರ ಬಗ್ಗೆ ಹೇಳೋದು ಮರ್ತೋಗಿದ್ದೆ. ಗೇರ್ ಬಗ್ಗೆ ಮಾತಾಡಿದ್ರೆ 5 ಗೇರ್ ಸಿಗುತ್ತೆ, ಇಲ್ಲೇ ಕೊಟ್ಬಿಟ್ಟಿದ್ದಾರೆ ನೋಡ್ರಿ. ಒಂದು ಡೌನು, 4 ಅಪ್ ಅಂತ ಹೇಳಿ. ಸಿಟಿಲ್ ಪಟೀಲ್ ನುಕ್ಸಾರ್ ಹೊಡಲಿಕ್ಕಂತೂ ಸಕ್ಕದಾಗಿದೆ, ಒಳ್ಳೆ ಟಾರ್ಕ್ ಇದೆ ಮಷೀನ್. ಡೈರೆಕ್ಟ್ ಕಾಂಪಿಟೇಷನ್ ಯಾವ್ದಪ್ಪ ಅಂದ್ರೆ ಇದಕ್ಕೆ ಒಂದು Xtreme 125, Raider 125 ಮತ್ತೆ SP 125, 3 bike direct competitions. So ಮೂರಕ್ಕೂ ಒಳ್ಳೆ ಟಕ್ಕರ್ ಕೊಡುತ್ತೆ. ನಾನು ಸುಮಾರು ವಿಡಿಯೋಸ್ ನೋಡ್ಬಿಟ್ಟಿದ್ದೀನಿ ಡ್ರ್ಯಾಗ್ ರೇಸ್ ಇದ್ರದ್ದೆಲ್ಲ, ಸಖತ್ತಾಗಿದೆ ಪರ್ಫಾರ್ಮೆನ್ಸ್ ಇದ್ರದ್ದು. ನನಗೆ ಈ ವಿಡಿಯೋ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿದ್ದು ಸೊರಬ ಶೋರೂಮ್, ಬಜಾಜ್ ಶೋರೂಮ್ ಅವರು. ಸೊ ಇಲ್ಲಿಂದ ಕಾಣಿಸ್ತಾ ಇರ್ಬೋದು ನಿಮಗೆ ಸೊರಬ ಶೋರೂಮ್, ಬಜಾಜ್ ಶ್ರೀ ಸಿದ್ದರಾಮೇಶ್ವರ ಮೋಟಾರ್ಸ್ ಸೊರಬ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ನೀವು, ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಸಿಗುತ್ತೆ. NS 125 ಐತಲ್ಲ, ಅದೇ ತರ ನೀವು NS 125 ಕಿಂತನೂ ಪವರ್ಫುಲ್ ಆಗಿದೆ ಗುರು, ಸುಳ್ಳು ಯಾಕೆ ಹೇಳಿ. NS 125 ಕಿಂತನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಗಾಡಿ ಇದು. NS 125 ಬಂದ್ಬಿಟ್ಟು ಟಾಪ್ ಎಂಡಲ್ಲಿ ಸ್ವಲ್ಪ ಚೆನ್ನಾಗಿ ನುಗ್ಗುತ್ತೆ, ಬಟ್ ಇದು ಹಂಗಲ್ಲ. ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರೆಗೂ ಒಂದೇ ತರ ಅಂತ ಹೋಗ್ತಾ ಇರ್ತೈತೆ ಗಾಡಿ. ಸೂಪರ್ ಆಗಿದೆ, ಇಂಜಿನ್ ಮಾತ್ರ ಸೈಕ್ ಆಗಿದೆ ಗಾಡಿದು. Basic variant ex showroom price ಇದ್ರದ್ದು Bluetooth variant ex showroom price ನೋಡಿದ್ರೆ 98,707. ಬ್ಲೂಟೂತ್ ವೇರಿಯಂಟಿಗೂ ಬೇಸಿಕ್ ವೇರಿಯಂಟಿಗೂ 4,000 ಏನೋ ಹೆಚ್ಚು ಕಡಿಮೆ ಇದೆ. ಸುಮ್ಮನೆ 4,000 ಯಾಕೆ ಗುರು ಹೆಚ್ಚೇ ಕೊಡ್ತೀಯ ಬ್ಲೂಟೂತ್ ವೇರಿಯಂಟ್ ತಗೊಂಡು? ಬೇಸಿಕಲ್ ತಗೋ. ಅದನ್ನ ಡಿಸ್ಪ್ಲೇ ಏನ್ ಗುರು ನಮಗೆ ಮ್ಯಾಟ್ರೇ ಅಲ್ಲ, ಇಂಜಿನ್ ಪರ್ಫಾರ್ಮೆನ್ಸ್ ಮ್ಯಾಟ್ರ್ ಅಷ್ಟೇ. ನಾನು ಹಿಂದ್ಗಡೆ 50 kg 2 ಚೀಲ ಹಾಕಿದ್ರು ಸುಮ್ಮನೆ ಒಯ್ಯಂಗಿರ್ಬೇಕು, ಫುಲ್ ವರಿ ಹಾಕ್ಯಂಡ್ ಗದ್ದೆ ಅವೆಲ್ಲ ಸುಮ್ಮಕ್ ಬರಂಗಿರ್ಬೇಕು, 4 ಜನ ಫ್ರೆಂಡ್ಸ್ ಹಾಕಿದ್ರು ಸುಮ್ಮಕ್ ಹೋಗ್ತಾ ಇರ್ಬೇಕು, ಹಂಗಿರ್ಬೇಕು ಅಷ್ಟೇ. ಡಿಸ್ಪ್ಲೇ ಪಸ್ಪ್ಲೇ ಟೈಮ್ ಬ್ಲೂಟೂತ್ ಎಲ್ಲ ತಗೊಂಡು ಏನ್ ಮಾಡ್ತೀಯ ಅಲ್ವಾ? ಟ್ಯಾಂಕ್ ಫ್ಯೂಲ್ ಕೆಪಾಸಿಟಿ ಬಂದ್ಬಿಟ್ಟು 9.5 ಲೀಟ್ರು, 9.5 ಲೀಟ್ರು ಕೆಪಾಸಿಟಿ ಟ್ಯಾಂಕ್ ಇದೆ. ಬಟ್ ಇದರಲ್ಲಿ ಮೈಲೇಜ್ ಬಂದ್ಬಿಟ್ಟು ನಿಮಗೆ 55ರಿಂದ 60 ಸಿಗುತ್ತೆ. ಕಂಪ್ನಿಯವ್ರು ಕ್ಲೈಮ್ ಮಾಡೋದೇ 55ರಿಂದ 60. ಸೊ ನಿಮಗೆ ಇನ್ನೂ ಜಾಸ್ತಿ ಸಿಗುತ್ತೆ ಇದರಲ್ಲಿ, ಕಂಪ್ನಿಯವ್ರು ಹೇಳಿದಕ್ಕಿಂತ ಜಾಸ್ತಿನೇ ಸಿಗುತ್ತೆ ಪಕ್ಕ. ಸಾಕಲ್ಲ ಗುರು, 125cc 60 ಸಿಕ್ಕರೆ ಇನ್ನೂ ಎಂತ ಬೇಕು ನಿಮಗೆ. ಮತ್ತೆ ಇಲ್ಲಿ ಮೊಬೈಲ್ ಚಾರ್ಜ್ ಹಾಕೊಳ್ಳಿಕ್ಕೆ ಪೋರ್ಟ್ ಕೊಟ್ಟಿದ್ದಾರೆ, ಎಲ್ಲಾ ಬಜಾಜ್ ಗಾಡಿಗಳಲ್ಲೂ ಅದನ್ನು ಕೊಟ್ಟಿದ್ದಾರೆ. ಬಟನ್ಸ್ ನೋಡೋದಿದ್ರೆ ರೈಟ್ ಸೈಡ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಇಂಜಿನ್ ಕಿಲ್ ಸ್ವಿಚ್ ಮತ್ತೆ ಸೆಲ್ಫ್ ಬಟನ್ ಸಿಗುತ್ತೆ. ಲೆಫ್ಟ್ ಸೈಡ್ ಅಲ್ಲಿ ನೋಡೋದಿದ್ರೆ ನಿಮಗೆ high beam, low beam, passing light, indicators, horn ಸಿಗುತ್ತೆ. ಇದರಲ್ಲಿ ನಿಮಗೆ ಹಜಾರ್ಡ್ ಲೈಟ್ ಆಪ್ಷನ್ ಏನು ಕೊಟ್ಟಿಲ್ಲ. ಸೊ ಡಿಸ್ಪ್ಲೇ ಬಗ್ಗೆ ನೋಡೋಣ, ಡಿಸ್ಪ್ಲೇ ಏನೇನು ಇನ್ಫಾರ್ಮೇಶನ್ ಸಿಗುತ್ತೆ ಏನೇನಿಲ್ಲ ಅಂತ ಹೇಳಿ. Let's go. ಇದರಲ್ಲಿ ಡಿಸ್ಪ್ಲೇ ಸಿಗೋದು ಇಷ್ಟೇ, ಫ್ಯೂಲ್ ಇಂಡಿಕೇಟ್ರು, ಓಡೋಮೀಟ್ರು, ಎಷ್ಟು ಕಿಲೋಮೀಟ್ರ್ ಓಡಿದೆ ಅನ್ನೋದು, neutral, engine alert, side stand alert, ಲೈಟ್ದು, ಇಂಡಿಕೇಟರ್ಸ್ದು ಇಷ್ಟು ಸಿಗುತ್ತೆ ಡಿಸ್ಪ್ಲೇಲಿ. ಬೇಸಿಕ್ ಏನೇನು ಬೇಕು ಅದಷ್ಟೇ ಕೊಟ್ಟಿದ್ದಾರೆ. ಇದರಲ್ಲಿ ಒಂದು ಮಿಸ್ ಏನಪ್ಪ ಅಂದ್ರೆ ಗೇರ್ ಪೊಸಿಷನ್ ಇಂಡಿಕೇಟರ್ ಸಿಗಲ್ಲ, ಮತ್ತೆ ನಿಮಗೆ RPM metre ಸಿಗಲ್ಲ. ಅದೇನು ಮಾಡೋಕ್ಕಾಗಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ನಮಗೂ ಗೊತ್ತಿಲ್ಲ. ಬಟ್ ಆ RPM ಹಿಂಗೆ ರೈಸ್ ಆಗಲಿಲ್ಲ ಅಂದ್ರೆ ಗಾಡಿ ಹೊಡಿಲಿಕ್ಕೆ ಮಜಾನೇ ಬರಲ್ಲ. ಸೊ ಇದ್ರಲ್ಲಿ ಹಿಂಗಿದೆ ಗಾಡಿದು ಸೌಂಡ್ ಒಂದ್ಸರಿ ಕೇಳ್ಕೊಬೇಡೋಣ. ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಬೇರೆ ಯಾವ ಥರ ಇದೆ ಅಂತ ಹೇಳಿ. ಬೇಸ್ ಆಗಿದೆ ಸೌಂಡು, ಕೇಳ್ತಾ ಇರ್ಬೋದು ನೀವು, ಈ ಥರ ಇದೆ ಸೌಂಡು, ಒಳ್ಳೆ ಬೇಸ್ ಆಗಿದೆ ಬುರ್ರ್ ಅಂತ ಹೇಳಿ. ಇಷ್ಟು ಬಿಟ್ಟರೆ ಇನ್ನೂ ಏನು ಮರ್ತಿದ್ದೀನಿ ಇದರಲ್ಲಿ ಅನ್ನೋದು ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಅಂದರೆ ಗಾಡಿ ಪೂರ್ತಿ ಹೇಳಿದೆ, ಒಳ್ಳೆ ಪವರ್ ಇರೋದಕ್ಕೆ, ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಇರೋದಕ್ಕೆ, ನಮಗೆ ಹಳ್ಳಿ ಸೈಡ್ ಹೊಡಿಲಿಕ್ಕೆ ಸೂಪರ್ ಆಗಿದೆ ಗಾಡಿ. ಹಳ್ಳಿ ಸೈಡ್ ನೀವು ಅದೇ ಗದ್ದೆ ಗಿದ್ದೆ ಹೊಡಿತೀನಿ, 3-4 ಜನ ಹಾಕೊಂಡು ಹೊಡಿತೀನಿ, ಎಲ್ಲ ಮಾಡ್ತೀನಿ ಅನ್ನಂಗಿದ್ರೆ ಬೆಸ್ಟ್ ಬೈಕು. ನೋಡಿ, ತಗೊಳ್ಳೋರು ಇಷ್ಟ ಇದ್ರೆ ತಗೊಳ್ಳಿ. ನಿಯರ್ ಬೈ ಶೋರೂಮಲ್ಲಿ ಹೋಗಿ ಕೇಳಿ ಏನೇನಿದೆ ಏನೇನಿಲ್ಲ ಅಂತೇಳಿ. ನಾನೇನಾದರೂ ಮರ್ತಿದ್ದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಹಾಗಂತೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲೂ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಬೇಕು ನಮಗೆ. ನಮ್ಮಂಥ ಹೊಸ ಪ್ರತಿಭೆಗಳು ಬೆಳಿಬೇಕು ಅಂದರೆ ಸಪೋರ್ಟ್ ಮಾಡ್ತಾ ಇರಿ. ನೋಡ್ತಾ ಇರ್ಬೋದು ನೀವು ಗಾಡಿ ಮೇಲೆ ಕುಂತ್ರೆ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ. ನೋಡ್ರಿ, ಸಸ್ಪೆನ್ಷನ್ ಏನ್ ಸ್ಮೂತ್ ಆಗೈತ್ ಗುರು ಇದ್ರದ್ದು, ಸಾಲಿಡ್ ಐತ್ ಬಿಡು. ಒಳ್ಳೆ ನೋಡಂಗೆ ಮಸ್ಕ ಚಸ್ಕ ಮಸ್ಕ ಚಸ್ಕ ಅಂತ ತಂಗೆ ಗಾಡಿ ಮೇಲೆ ಕುಂತ್ರೆ ಈ ತರ ಕಾಣಿಸುತ್ತೆ. ಒಳ್ಳೆ ಕಂಫರ್ಟಬಲ್ ರೈಡಿಂಗ್ ಪೊಸಿಷನ್. ಅಂದ್ರೆ ಹ್ಯಾಂಡಲ್ ಬಾರು ಅಗದಿ ಮುಂದಕ್ಕೂ ಇಲ್ಲ, ಅಗದಿ ಹಿಂದಕ್ಕೂ ಇಲ್ಲ, ಅಗದಿ ವೈಡ್ ಆಗು ಇಲ್ಲ, ಕರೆಕ್ಟ್ ಇದೆ. ಆ ಮ್ಯಾನ್ ಟ್ರಯಾಂಗಲ್ ಅಂತಾರಲ್ಲ ಆ ತರ. ಬೆನ್ನು ಆಗಿರ್ಬೋದು, ಕೈ ನೋವು ಆಗಿರ್ಬೋದು ಜಾಸ್ತಿ ಬರಲ್ಲ ಇದ್ರಲ್ಲಿ. ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಗಾಡಿ. ಎಪ್ಸನ ನ್ಯೂಟ್ರಲ್ ಇದೆ, ಒನ್ ಗೇರ್ ಡೌನು. ಸಖತ್ ಪವರ್ ಗುರು. ನೋಡಿ ಟಾರ್ಕ್ ಹೆಂಗೈತೆ, ಒಳ್ಳೆ ಪವರು. ನೀವು ಸಿಟಿಲಿ ಇದು ಮಾಡ್ತೀರ ಅಂದ್ರೆ ಓವರ್ಟೇಕ್ ಗಿವರ್ಟೇಕ್ ಮಾಡಲಿಕ್ಕೆ ಇದಕ್ಕೆಲ್ಲ ಸಖತ್ತಾಗಿದೆ ಗಾಡಿ, ಒಳ್ಳೆ ಸೈಕ್ ಆಗಿದೆ ನೋಡ್ರಿ. ಇವಾಗ ಎಬ್ಬಿಸ್ತೀನಿ ಗಾಡಿ ಹೆಂಗೆ ಹೇಳುತ್ತೆ. ಪಾಪ ಅವ್ರು ಕೊಟ್ಟಿರೋದೇ ಹೆಚ್ಚು, ನಾನು ಬೇರೆ ಈ ಥರ ಹೊಡೆದಾಡ್ತಿದ್ದೀನಿ. ನೋಡ್ತಾ ಇರ್ಬೋದು ನೀವು ಕುತ್ಕೊಂಡು ಹೊಡಿಲಿಕ್ಕೆ ಎಲ್ಲ ಯಾವ ಥರ ಆಗುತ್ತೆ ಅಂತೇಳಿ. ಗಾಡಿ ಒಳ್ಳೆ ಕಂಫರ್ಟಬಲ್ ಆಗಿದೆ. ಗೇರ್ಸು ಅಷ್ಟೇ ಈಜಿ ಇದೆ. 5 ಗೇರ್ ಕೊಟ್ಟಿರೋದ್ರಿಂದ ನಿಮ್ಗೆ ಒಳ್ಳೆ ಮೈಲೇಜು ಬರುತ್ತೆ. ನೋಡ್ರಿ, ಬಜಾಜಲ್ಲಿ ಒಳ್ಳೆ ಪೈಸಾ ವಸೂಲ್ ಗಾಡಿ. 125 ಯಾರಾದರೂ ಗಾಡಿ ತಗೊಳ್ಳೋರಿದ್ರೆ ಬಜಾಜ್ ಶೋರೂಮ್ ಹೋಗಿ ವಿಸಿಟ್ ಮಾಡಿ. ಧನ್ಯವಾದಗಳು.